ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಇಂದು ನಡೆದಂಥ ನವೋದಯ ಎಕ್ಸಾಮ್ಸ್ದು ಮ್ಯಾಥ್ಸ್ ಕೀ ಆನ್ಸರ್ಸ್ಗಳನ್ನ ನೋಡ್ಕೊತ ಬರೋಣ್ರಿ. ಈಗಾಗಲೇ ಮೆಂಟಲ್ ಅಬಿಲಿಟಿ ಮತ್ತು ಕನ್ನಡ ಕೀ ಆನ್ಸರ್ಸ್ಗಳನ್ನ ಹಾಕಿದ್ದೀನಿ. ಇಲ್ಲಿ ಮ್ಯಾಥ್ಸ್ ಕೀ ಆನ್ಸರ್ಸ್ಗಳನ್ನು ಇಲ್ಲಿ ಎಕ್ಸ್ಪ್ಲೇನ್ ಮಾಡಿ ನಾನು ಇಲ್ಲಿ ಹೇಳ್ತಾ ಇಲ್ಲ, ಆ, ಬರೀ ಕೀ ಆನ್ಸರ್ಸ್ನ ಹೇಳ್ತಾ ಇದ್ದೀನಪ್ಪ ಅಂದ್ರೆ ಆ, ಸ್ವಲ್ಪ ಕರೆಂಟ್ ಪ್ರಾಬ್ಲಮ್ ಇರೋ ಸಲುವಾಗಿ ಇದನ್ನು ಎಕ್ಸ್ಪ್ಲೇನನ್ನು ನಾನು ಸಾಯಂಕಾಲ ಡಿಸ್ಕಸ್ ಮಾಡ್ತಿರ್ತೀನಿ. ಇಲ್ಲಿ ಬರೀ ಕೀ ಆನ್ಸರ್ಸ್ಗಳನ್ನ ಏನು ಮಾಡ್ತೀನಪ್ಪ ಅಂದ್ರೆ ಆ, ಇಲ್ಲಿ ಹಾಕ್ತಾ ಇರ್ತಿರ್ತೀನಿ. ಅಲ್ಲಿ ಆ, ಸಾಯಂಕಾಲ ಲ್ಯಾಪ್ಟಾಪ್ ಒಳಗಡೆ ಇವನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಹಾಗಾದರೆ ತೊಂಬತ್ತರ ಅವಿಭಾಜ್ಯ ಅಪವರ್ತನ ಗುಣಲಬ್ಧ, ಇದಕ್ಕೆ ಸರಿಯಾದ ಉತ್ತರ ಯಾವುದಕ್ಕಪ್ಪ ಅಂದ್ರೆ ಇಲ್ಲಿ ಹತ್ತಿದೆ, ಇದು ರೈಟ್ ಆನ್ಸರ್ ಹಾಕೋಕ್ಕಾಗಲ್ಲ. ಇಲ್ಲಿ ಆರಿದೆ, ಇದನ್ನು ರೈಟ್ ಆನ್ಸರ್ ಹಾಕೋಕ್ಕಾಗಲ್ಲ. ಇಲ್ಲಿ ಹದಿನೈದು ಇದೆ, ಇದನ್ನು ಹಾಕೋಕ್ಕಾಗಲ್ಲ. ಯಾಕಪ್ಪ ಅಂದ್ರೆ ಅವೆಲ್ಲ ಭಾಜ್ಯ ಸಂಖ್ಯೆಗಳು. ಅವ್ರು ಕೇಳಿದ ಅವಿಭಾಜ್ಯ ಸಂಖ್ಯೆ. ಅವಿಭಾಜ್ಯ ಸಂಖ್ಯೆ ಅಂದ್ರೆ automatic right answer options C ಆಗ್ತದೆ. ಇವು ಒಂದು ಸ್ವಲ್ಪ ಇಲ್ಲಿ ಏನು ಲೆಕ್ಕ ಮಾಡೋದಿಲ್ಲಪ್ಪ ಅಂದ್ರೆ ನೇರವಾದ ಹಾಕಬೋದು. ಬಟ್ ಇವು ಸ್ವಲ್ಪ ಲೆಕ್ಕ ಇದಾವೆ. ಇಲ್ಲಿ ಪೆನ್ ಅದು ಯೂಸ್ ಆಗ್ಬೇಕಪ್ಪ ಅಂದ್ರೆ ಲ್ಯಾಪ್ಟಾಪ್ ಒಳಗಡೆ ಮಾಡಿದಾಗ ಲೈವ್ ಕ್ಲಾಸಸ್ ಕರೆಕ್ಟ್ ಆಗ್ತದೆ ಅದು. ಹಾಗಾದರೆ ಈ ಕೀ ಆನ್ಸರ್ಸ್ಗಳನ್ನ ಅಷ್ಟೇ ನೋಡ್ಕೊತ ಬರೋಣ್ರಿ. ನಲವತ್ತೆರಡಕ್ಕೆ ರೈಟ್ ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಇದೇ ಸಂಖ್ಯೆಗಳನ್ನು ಭಾಗಾಕಾರ ಕೊಟ್ಟಿದ್ದಾರೆ. ಅಲ್ಲಿ ಒನ್ ಪಾಯಿಂಟ್ ಟೂ ಫೈವ್ನ ಇದರಲ್ಲಿ ಕೊಟ್ಟಿದ್ದಾನೆ, ಇದಕ್ಕೆ ಟ್ವೆಲ್ ಪಾಯಿಂಟ್ ಫೈವ್ನ ಭಾಗಾಕಾರ ಕೊಟ್ಟಿದ್ದಾನೆ. ಹಾಗಾದರೆ ಇದು ಆನ್ಸರ್ನ ಈಗ ಆಲ್ರೆಡಿ ಅಲ್ಲಿ ಬಂದಿದ್ದಲ್ಲ, ಅದೇ ಆನ್ಸರ್ನ ಬರೀಬೇಕು. ಹಾಗಾದರೆ ಒಂದು ಸ್ಥಾನ ನಾನು ಪಾಯಿಂಟ್ನ ಮುಂದಕ್ಕೆ ಚಲಿಸಿದಾಗ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್ ಏನಾಗ್ತದಪ್ಪ ಅಂದ್ರೆ ಒಂದು ಭಾಗಾಕಾರದ ಪ್ರಶ್ನೆಯಲ್ಲಿ ಈ ಥರ ಒಂದು ಕ್ವಶನ್ಸ್ ಫಿಕ್ಸ್ ಕೇಳೇ ಕೇಳ್ತಾನೆ, ಬಂದೇ ಬರ್ತದೆ ಅಂತ ಹೇಳಿದ್ದೀನಿ. ಹಿಂಗೆ ಬಂದಾಗ ಏನು ಮಾಡ್ಬೇಕು ಅಂತ ಹೇಳಿದ್ದೀನಿ. ಭಾಗಾಕಾರ ಪ್ರಶ್ನೆಯಲ್ಲಿ ಭಾಜಕ ಐವತ್ತೊಂದು ಇರ್ತದೆ, ಭಾಗಲಬ್ಧ ಕೊಟ್ಟಿದ್ದನಪ್ಪ ಅಂದ್ರೆ ಐವತ್ತೊಂದು ಇಂಟು ಹದಿನಾರನ ಮಲ್ಟಿಪ್ಷನ್ಸ್ ಮಾಡಿರಿ, ಮಲ್ಟಿಪ್ಷನ್ಸ್ ಮಾಡಿರಿ, ಶೇಷ ಇಲ್ಲಿ ಇಪ್ಪತ್ತೇಳದಲ್ಲ ಅದನ್ನು ಕೂಡಿಸ್ರಿ ಅಂತ ಹೇಳೀನಿ. ಹ್ಞೂ ಬೇಕಾದ್ರೆ ಐವತ್ತು ಇಲ್ಲಿ ಕೈಯಲ್ಲೇ ಬರೀತಿರ್ತೀನಿ, ಇಲ್ಲಿ ಅಕ್ಷರ ಸರಿಯಾಗಂಗಿಲ್ಲ, ಅದ್ರ ಸಲುವಾಗಿ ಇದನ್ನು ಎಕ್ಸ್ಪ್ಲೇನ್ ಮಾಡೋದಿಲ್ಲ. ಇದನ್ನು ಮಲ್ಟಿಪ್ಷನ್ಸ್ನ ಮಾಡಿರಿ, ಮಲ್ಟಿಪ್ಷನ್ಸ್ ಮಾಡಿ ಬಂದ ಆನ್ಸರ್ಗೆ ಇಪ್ಪತ್ತೇಳನ್ನು ಕೂಡಿಸಿದಾಗ ಎಂಟುನೂರ ನಲವತ್ತ್ಮೂರು ಬರ್ತದೆ. Right answer options A right answer ಆಗ್ತದೆ ಇದಕ್ಕೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಈ ಥರ ಅಂತೂ ಎಲ್ಲ ಕ್ವಶನ್ ಪೇಪರ್ ಒಳಗಡೆ ತೆಗೆದು ನೋಡ್ರಿ, ಈ ಥರ ಕ್ವಶನ್ಸ್ ಹೇಳೇ ಹೇಳಿದ್ದೀನಿ. ದಶಮಾಂಶದ ಮೇಲೆ ಈ ಒಂದು ಕ್ವಶನ್ಸ್ ಬರುದೆ, ಇವನ್ನೆಲ್ಲ ಪಾಯಿಂಟ್ ಕೆಳಗಡೆನೆ ಸರಿಯಾಗಿ ಪಾಯಿಂಟ್ಗಳನ್ನು ಕೊಟ್ಟು ನೀವು ಕೂಡಿಸ್ರಿ ಅಂತ ಹೇಳಿದ್ದೀನಿ. ಇದು ಕೂಡಿಸಿದ್ರಪ್ಪ ಅಂದ್ರೆ ಸರಿಯಾದ ಉತ್ತರ ಏನು ಬರ್ತದಪ್ಪ ಅಂದ್ರೆ ಆಪ್ಷನ್ಸ್ ಸಿ ಬರ್ತದೆ. C is the right answer ಆಗ್ತದೆ. ನೆಕ್ಸ್ಟ್ ಕೆಳಗಿನವುಗಳಲ್ಲಿ ಈ ಕ್ವಶನ್ಸ್ ಅಂತೂ ಎಷ್ಟು ಸಲ ಹೇಳಿನಿ, ಪ್ರತಿ ಬಾರಿ ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನ ಯಾವಾಗಲೂ ಏನಾಗಿರ್ತದಪ್ಪ ಅಂದ್ರೆ ಅಪವರ್ತನಗಳು ಬರೆಯಕ್ಕೆ ಸ್ಟಾರ್ಟ್ ಮಾಡಿದ್ರಪ್ಪ ಅಂದ್ರೆ ಒಂದರ್ಲಿಂದ ಸ್ಟಾರ್ಟ್ ಮಾಡಬೇಕು. ಹೀಗಾಗಿ ಒಂದು is the right answer. ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಏನಪ್ಪ ಅಂದ್ರೆ ಎರಡು ಹಾಕ್ಬೇಕಾಗಿತ್ತು. ಹ್ಞೂ ಇಲ್ಲಿ ಅಪವರ್ತನವಾಗಿರ್ತದೆ ಅಂತ ಕೇಳಿದಾಗ ಒಂದನ್ನ ನಾವು ರೈಟನ್ನು ಆನ್ಸರ್ನ ಹಾಕಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಇದೇ ಸಂಖ್ಯೆಗಳನ್ನು ಇದೇ ದೊಡ್ಡ ಸಂಖ್ಯೆ ಸಣ್ಣ ಸಂಖ್ಯೆ ಬಳಸ್ಕೊಂಡು ವ್ಯತ್ಯಾಸ ಕೇಳ್ತಾನ ಅಂತ ಹೇಳಿದ್ದೀನಿ, ಕೇಳೇ ಬಿಟ್ಟಿದ್ದಾನೆ. ಹಾಗಾದ್ರೆ ದೊಡ್ಡ ಸಂಖ್ಯೆಯನ್ನು ಬರ್ಕೊಂಡಿರ್ಬೇಕು. ಇದ್ರಾಗ ದೊಡ್ಡ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಇದ್ರಾಗ ಇವೇ ಅಂಕಿ ಎಲ್ಲ ಅಂಕಿಗಳನ್ನು ಬಳಸಿಕೊಂಡು ದೊಡ್ಡ ಸಂಖ್ಯೆ ಅಂದ್ರೆ ಫಸ್ಟಿಗೆ ಸೆವೆನ್ ಫೋರ್ ಟೂ ಜೀರೋ ಬರ್ಕೊಂಡ್ರಿ. ಬರ್ಕೊಂಡಾದ್ಮೇಲೆ ಅತ್ಯಂತ ಚಿಕ್ಕ ಸಂಖ್ಯೆ ಅಂದಾಗ ಟೂ ಜೀರೋ ಫೋರ್ ಸೆವೆನ್ ಬರ್ಕೊಂಡಿರಿ ಅಂತ ಅನ್ಕೊಂಡೇನಿ. ಬರ್ಕೊಂಡು ವ್ಯತ್ಯಾಸ ಇದನ್ನು ಕಳೀರಿ, ಎಷ್ಟು ಬರ್ತದಪ್ಪ ಅಂದ್ರೆ ಐದು ಸಾವಿರದ ಮುನ್ನೂರ ಎಪ್ಪತ್ತ್ಮೂರು ಬರುತ್ತದೆ. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ನೋಡ್ರಿ, ಪ್ರತಿ ಬಾಟಲಿ ಈ ಥರ ಕ್ವಶನ್ಸ್ನ ಕೇಳಿದಾನೆ. ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿ ಸಾಯಂಕಾಲ ನಾನು ಮಲ್ಟಿಪ್ಲಿಕೇಶನ್ಸ್ ಮಾಡಿ ಹಾಕ್ತೀನಿ. ಏನಿಲ್ಲ, ಇದನ್ನು ಹದಿನೇಳು ಇಂಟು ಏನಪ್ಪ ಅಂದ್ರೆ ಮುನ್ನೂರು ಎಮ್ ಎಲ್ನ ಗುಣಿಸ್ಬೇಕು. ಬಂದಂಥ ಆನ್ಸರ್ಗೆ ನೆಕ್ಸ್ಟ್ ಏನಪ್ಪ ಅಂದ್ರೆ ಮೂವತ್ತು ಬಾಟ್ಲಿ ಇದು ಮೂವತ್ತು ಇಂಟು ನೂರ ಮೂವತ್ತು ಮಾಡಿರಿ, ಎರಡೂ ಕೂಡ ವ್ಯತ್ಯಾಸ ಕೇಳಿದ್ರೆ ಒಂಬತ್ತು ಸಾವಿರ ಬರ್ತದೆ. ಒಂಬತ್ತು ಸಾವಿರ ಅಂದ್ರೆ ಒಂದೇ, ಅದನ್ನು ಲೀಟ್ರ್ಗಳಲ್ಲಿ ಅಂದರೆ ಒಂಬತ್ತು ಲೀಟ್ರ್ ಆಗ್ತದೆ. ಹೀಗಾಗಿ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಇವು ಕೂಡ ಏನಿಲ್ಲ, ಇಂಥ ಕ್ವಶನ್ಸ್ಗಳಂತೂ ಬಿಡಿಸಿದ್ದೀವಿ ಕ್ವಶನ್ ಪೇಪರ್ ಒಳಗಡೆ. ಇಲ್ಲಿ ಮೂರು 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 ಅದಲ್ಲ, ಅದನ್ನು ಎಷ್ಟು ಇದಾವೆ? ಮೂರು ಒಂದು ಎರಡು ಮೂರು ನಾಲ್ಕು ಇದಾವೆ, ನಾಲ್ಕು ಮೂರು ಇರಬೇಕು. ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಇದಾವೆ, ಇದು ಅಲ್ಲ. ಇಲ್ಲಿ ನಾಲ್ಕು ಇದಾವೆ, ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಇದಾವೆ. ಆಪ್ಷನ್ಸ್ ಡಿ ಅಲ್ಲ. ಆಪ್ಷನ್ಸ್ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಬಿ ರೈಟ್ ಆನ್ಸರ್ ಆಗ್ತದೆ. ಕೆಳಗಡೆ ಎಷ್ಟಿದೆಯಪ್ಪ ಅಂದ್ರೆ ಸ್ಥಾನ ದೊಡ್ಡ ಸಂಖ್ಯೆ ಯಾವುದಿದೆ? ಒಂದು ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಲಕ್ಷ, ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಲಕ್ಷ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ನ ಕೊಟ್ಬಿಟ್ರು. Options B is the right answer. Next questions, ಇದನ್ನು ಸಿಂಪ್ಲಿಫಿಕೇಷನ್ಸ್ ಮಾಡಿರಿ. ಸಿಂಪ್ಲಿಫಿಕೇಷನ್ಸ್ ಅಂತೂ ಒಂದು ಕ್ವಶನ್ಸ್ ಫಿಕ್ಸ್ ಅಂತ ಹೇಳಿದ್ದೀನಿ. ಅದಕ್ಕೆ ಸಿಂಪ್ಲಿಫೈ ಮಾಡಿದಾಗ ಆನ್ಸರ್ ಎಷ್ಟು ಬಂದಿದೆ ನಿಮ್ಮದು? ನಾಲ್ಕು ಬರ್ತದೆ. ನಾಲ್ಕು is the right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಸುರೇಶ ಟೈಮ್ ಮೇಲೆ ಅಂತೂ ಒಂದು ಕ್ವಶನ್ಸ್ ಅಂತೂ ಫಿಕ್ಸ್ ಬರ್ತದೆ ಅಂತ ಹೇಳಿದ್ದೀನಿ. ಟೈಮ್ ಮೇಲೆ ಸಾಕಷ್ಟು ಕ್ವಶನ್ಸ್ಗಳು ಬಿಡಿಸಿದ್ದೀವಿ. ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿ ಸಾಯಂಕಾಲ ಬಿಡಿಸ್ತೀನಿ. ಇಲ್ಲಿ ಒಂದು ಗಂಟೆ ಮೂವತ್ತೈದು ನಿಮಿಷ ಅಂತ ಹಾಕ್ಯಾರ, ಜಸ್ಟ್ ಮಿಸ್ ಮಾಡಿದ ಹುಡುಗ. ಒಂದು ಗಂಟೆ ಇದು ನಲ್ವತ್ತು ನಿಮಿಷ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್, ಇದಕ್ಕೆ ಸರಳ ಭಿನ್ನ ರಾಶಿ. ಭಿನ್ನ ರಾಶಿ ಅಂದ್ರೆ ಏನು? ಈ ಕೊಟ್ಟಂಥ ಸಂಖ್ಯೆನ ಆ್ಯಸ್ it is ಬರ್ಕೋಬೇಕು. ಪಾಯಿಂಟ್ ಎಷ್ಟಕ್ಕಿದೆ? ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಸ್ಥಾನ ಇದೆ. ಕೆಳಗಡೆ ಹತ್ತು ಸಾವಿರ, ಅದನ್ನು ಕಡ್ತಾ ಹೊಡೆದಾಗ ಎಷ್ಟು ಬರ್ತದಪ್ಪ ಅಂದರೆ ಎಂಟು ಸಾವಿರದ ಮೂವತ್ತೇಳು ಡಿವೈಡೆಡ್ ಬೈ ನಾಲ್ಕು ನೂರು ತನಕ ಇದು ಬರ್ತದೆ. ನೆಕ್ಸ್ಟ್ ಕ್ವಶನ್ಸ್, ಒಂದು ಚೌಕಾಕಾರದ ಉದ್ಯಾನದ ಉದ್ಯಾನವನದ ಬಾಹು ಐವತ್ತು ಮೀಟರ್ ಆಗಿರ್ತದೆ. ಉದ್ಯಾನವನದ ಒಳಗೆ ನಾಲ್ಕು ಬದಿಯಲ್ಲಿ ಟೂ ಪಾಯಿಂಟ್ ಫೈವ್ ಮೀಟರ್ ಅಗಲದ ಮಾರ್ಗವಿದೆ. ಪ್ರತಿ ಚದರ ಮೀಟರ್ಗೆ ಹತ್ತು ರೂಪಾಯಿ ಅಂತ ಮಾರ್ಗವನ್ನು ಸಮತಟ್ಟಗೊಳಿಸಲು ತಗುಲುವ ವೆಚ್ಚ ಎಷ್ಟು ಖರ್ಚಾಗ್ತದಪ್ಪ ಅಂದ್ರೆ ಇಲ್ಲಿ ನಾಲ್ಕು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಏನಾಗ್ತದಪ್ಪ ಅಂದ್ರೆ ಖರ್ಚು ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಇದನ್ನೇನಿಲ್ಲ, ಭಾಳ ಸಿಂಪಲ್. ಹಣ್ಣು ಏನಪ್ಪ ಅಂದರೆ ಛೇದಗಳು ಸಮ ಇದ್ದಾಗ ನೋಡ್ರಿ, ಹತ್ತು ಹತ್ತು ನಲ್ವತ್ತನೇ ಹನ್ನೊಂದನ್ನು ಪಡೆಯಕ ನಲ್ವತ್ತನೇ ಮೂವತ್ತ್ಮೂರರಿಂದ ಎಷ್ಟು ಏನನ್ನು ಕಳೀಬೇಕು ಅಂತ ಕ್ವಶನ್ಸ್ನ ಕೇಳಿದಾರೆ. ಅವಾಗ ಫಸ್ಟ್ ಯಾವ್ದು ಬರ್ಕೋಬೇಕು? ನಲ್ವತ್ತು. ಇದನ್ನು ಪೆನ್ನಲ್ಲೇ ಬರೆದ್ರೆ ಸರಿ ಆಗ್ತವೆ, ಕೈಲೇ ಬರಿತಾ ಇದ್ದೀನಿ ಇಲ್ಲಿ ನಾನು ಮೊಬೈಲ್ ಸ್ಕ್ರೀನ್ ಮೇಲೆ. ಹನ್ನೊಂದು ಡಿವೈಡೆಡ್ ಬೈ ನಲವತ್ತು ನೋಡ್ರಿ. ಹಾಗಾದರೆ ಮೂವತ್ತ್ಮೂರು ಒಳಗಡೆ ಇಲ್ಲಿ ಹನ್ನೊಂದನ್ನು ಕಳಿಬೇಕಾಗ್ತದೆ. ಈಗ ಪಡೆಯಲು ಎಷ್ಟನ್ನು ಕಳೀಬೇಕು? ಸಾರಿ, ಇಸ್ ಇಷ್ಟು ಬರೀಬೇಕಪ್ಪ ಅಂದ್ರೆ, ಸಾರಿ ಇಲ್ಲಿ ಹೊಳ್ಳಿ ಬರೀಬೇಕಾಗ್ತದೆ. ಇಷ್ಟು ಇದನ್ನು ಪಡಿಬೇಕಪ್ಪ ಅಂದರೆ ಒಂದು ನಿಮಿಷ, ಈ ನಲವತ್ತು ಮೂವತ್ತ್ಮೂರನ್ನು ಇಷ್ಟು ಪಡಿಬೇಕಪ್ಪ ಅಂದರೆ ನಾವು ಎಷ್ಟನ್ನು ಕಳಿಬೇಕಪ್ಪ ಅಂದ್ರೆ ಇಲ್ಲೇ ಬಾಯಿ ಲೆಕ್ಕ ಹನ್ನೊಂದಕ್ಕೆ ಕಳೆದೇವಪ್ಪ ಅಂದ್ರೆ ಎಷ್ಟು ಬರ್ತದಪ್ಪ ಅಂದ್ರೆ ಇಷ್ಟು ಬರ್ತದೆ ಆನ್ಸರ್. ಹೀಗಾಗಿ ಆಪ್ಷನ್ಸ್ ಎ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ಹನ್ನೊಂದನೇದು ನಲವತ್ತು. ಇಲ್ಲಿ I think ಇದನ್ನು ಎಲ್ಲರೂ ಆಪ್ಷನ್ಸನ್ನ ಸಿನ ಹಾಕ್ತಿರ್ಬೋದು ನೀವು. ಇದನ್ನು ನಿಮ್ಗೆ ಕ್ಲಾರಿಫಿಕೇಷನ್ಸ್ ಲೆಕ್ಕ ಮಾಡಿ ತೋರಿಸ್ತೀನಿ ನಾ ಸಾಯಂಕಾಲ. ನೆಕ್ಸ್ಟ್ ಐವತ್ನಾಲ್ಕನೇ ಕ್ವಶನ್ಸ್ಗೆ ರೈಟ್ ಆನ್ಸರ್ ನೋಡ್ರಿ. ಯಾವುದು ರೈಟ್ ಆನ್ಸರ್ ಆಗ್ತದಪ್ಪ ಅಂದ್ರೆ ಟೀನಾ ಐವತ್ತೈದು ಸಾವಿರಕ್ಕೆ ಒಂದು ಸ್ಕೂಟರ್ ಖರೀದಿಸಿದ್ರು. ಅವಳು ದುರಸ್ತಿಗೆ ಮೂರು ಸಾವಿರದ ನಾಲ್ಕುನೂರು ಖರ್ಚು ಮಾಡಿದಳು. ಅವಳು ಸ್ಕೂಟರ್ ತನ್ನ ಸ್ನೇಹಿತನಿಗೆ ಐ ಐವತ್ತಾರು ಸಾವಿರದ ಮೂರು ಐವತ್ತಾರು ಸಾವಿರದ ಮೂವತ್ತಕ್ಕೆ ಮಾರಿದಳು. ಅವಳು ಗಳಿಸಿದ ಲಾಭ ಅಥವಾ ನಷ್ಟ, ಅವಳು ಲಾಭ ಆಯಿತು ನಷ್ಟ ಆಯಿತು ಅಂತೇಳಿ ನಿಮ್ಗೆ ಸೂತ್ರದ ಮೂಲಕ ಈ ಥರ ಒಂದು ಕ್ವಶನ್ಸ್ ಬಂದೇ ಬರ್ತಾವೆ ಅಂತ ಹೇಳಿದ್ದೀನಿ. ಪುನಃ ಬಿಡಿಸಿ ತೋರಿಸ್ತೀನಿ ಸಾಯಂಕಾಲ. ನೆಕ್ಸ್ಟ್ ಫಸ್ಟ್ ಈ ಕ್ವಶನ್ಸ್ಗೆ ನೋಡ್ರಿ, ಐವತ್ತೈದನೇ ಕ್ವಶನ್ಸ್ಗೆ ರೈಟ್ ಆನ್ಸರ್ ಯಾವುದಾಗುತ್ತದೆ ಅಂತ ನೋಡಿದಾಗ, ಒಬ್ಬ ಅಂಗಡಿಯವನು ಒಂದು ರೂ ಒಂದು ರೂಪಾಯಿಗೆ ಐದು ರೂಪಾಯಿ ಮಿಠಾಯಿಗಳಂತೆ ಖರ್ಚು ಮಾಡಿದಾಗ ಟೋಟಲ್ ಮಿಠಾಯಿಗಳ ಸಂಖ್ಯೆ ಎಷ್ಟಾಗಿರ್ತದೆ ಅಂತ ನೋಡಿದಾಗ ಎರಡು ಸಾವಿರದ ಐದುನೂರು ಮಿಠಾಯಿಗಳು ಆಗಿರ್ತವೆ. ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ ನಂಬರ್ ಐವತ್ತ ಆರು. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗ್ತದಪ್ಪ ಅಂತೇಳಿ ನಾನಿಲ್ಲಿ ಹೇಳಿದಾಗ ರೈಟ್ ಆನ್ಸರ್ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಇದಕ್ಕೆ ಬಿ ರೈಟ್ ಆನ್ಸರ್ ಆಗ್ತದೆ, one ninety six. Next questions, ಇದಕ್ಕೆ ಎಲ್ಲ ಛೇದಗಳ ಸಮ ಇದಾವೆ. ಛೇದಗಳ ಸಮ ಇದ್ದಾಗ ಪ್ಲಸ್ ಪ್ಲಸ್ನ ಕೂಡಿಸ್ರಿ, ನೆಕ್ಸ್ಟ್ ಮೈನಸ್ನ ಕಳೆದೋಗಿದೆವಪ್ಪ ಅಂದ್ರೆ ಇಪ್ಪತ್ತೆರಡನೇ ಹದಿನೇಳು ಬರ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ ಐವತ್ತ ಎಂಟು. ಸಂಜೆ ಆರು ಗಂಟೆ ಆದಾಗ ಗಡಿಯಾರದ ನಿಮಿಷದ ಮುಳ್ಳು ಮತ್ತು ಗಂಟೆ ಮುಳ್ಳುಗಳ ನಡುವಿನ ಕೋನ ಯಾವಾಗಲೂ ಸ್ಟ್ರೇಟ್ ಇರ್ತದೆ ಅಂತ ಹೇಳಿ ಸರಳ ಕೋನ ಆಗಿದ್ದಾಗಿರ್ತದೆ, ನೂರ ಎಂಬತ್ತು degree. Options D right answer ಆಗ್ತದೆ ಇದಕ್ಕೆ. ಇನ್ನು ಇದನ್ನೇನಿಲ್ಲ, ಸಿಂಪಲ್. ಒಂದು ಬೈಸಿಕಲ್ ಚಕ್ರವು ಇಪ್ ಒಟ್ಟು ಇಪ್ಪತ್ನಾಲ್ಕು ಕಡ್ಡಿಗಳನ್ನು ಹೊಂದಿರ್ತದೆ. ಅಕ್ಕಪಕ್ಕದ ಒಂದು ಜೋಡಿ ಕಡ್ಡಿಗಳ ನಡುವಿನ ಕೋನ ಟೋಟಲ್ ಒಂದು ಸೈಕಲ್ ಚಕ್ರ ಅಂದ್ರೆ three sixty degree. Three sixty divided by ಏನು ಮಾಡಬೇಕಪ್ಪ ಅಂದ್ರೆ ಇಪ್ಪತ್ನಾಲ್ಕು ಮಾಡಬೇಕು. ನಾಲ್ಕು ಒಂದೇ ಇಪ್ಪತ್ನಾಲ್ಕು, ಹಾಂ ನೆಕ್ಸ್ಟ್ ಇಪ್ಪತ್ನಾಲ್ಕು ಒಂದೇ ಇಪ್ಪತ್ನಾಲ್ಕು. ಹ್ಞೂ ಇಲ್ಲಿ ಮೂವತ್ತಾರು ಇಪ್ಪತ್ನಾಲ್ಕು ಹೋದರೆ ಇಲ್ಲಿ ಹದಿನೈದು ಡಿಗ್ರಿ ಏನಾಗ್ತದಪ್ಪ ಅಂದ್ರೆ ಫಿಫ್ಟೀನ್ ಡಿಗ್ರಿ ಹ್ಞೂ ಕ್ಯಾನ್ಸಲ್ ಆಗ್ತದೆ. ಹಾಗಾದರೆ ಹದಿನೈದು ಡಿಗ್ರಿ ಏನಾಗ್ತದಪ್ಪ ಅಂದ್ರೆ ಪ್ರತಿ ಜೋಡಿ ಕೋನಗಳು ಬರ್ತವೆ. ಇಲ್ಲಿಕಪ್ಪ ಅಂದ್ರೆ ಹನ್ನೆರಡು ಇಪ್ಪತ್ನಾಲ್ಕು, ದೊಡ್ಡ ಸಂಖ್ಯೆ ಬರ್ತದೆ ಅಲ್ಲಿ ಹನ್ನೆರಡು ಇಪ್ಪತ್ನಾಲ್ಕು, ಹನ್ನೆರಡು ಮೂರು ಮೂವತ್ತಾರು. ನೆಕ್ಸ್ಟ್ ಮೂವತ್ತು ಉಳಿತದೆ, ಎರಡು ಒಂದೇ ಎರಡು, ಎರಡು ಹದಿನೈದು ಮೂವತ್ತು. ಹಾಗಾದರೆ ಹದಿನೈದು ಡಿಗ್ರಿ ಅದು ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕೊನೆಯ ಪ್ರಶ್ನೆ, ಪಿ ಕ್ಯೂ ಆರ್ ಎಸ್ನಿಂದ ಉತ್ತರಿಸಿದ ಪ್ರಶ್ನೆಗಳ ಸಂಖ್ಯೆಯನ್ನು ಸ್ತಂಭಲೇಖ ಬಾರ್ ಸೂಚಿಸುತ್ತದೆ. ಹಾಗಾಗಿ ಕೊಟ್ಟಿರುವ ಬಾರ್ನಿಂದ ಪಿ ಮತ್ತು ಎಸ್ ಒಟ್ಟಿಗೆ ಸೇರಿ ಪರಿಹರಿಸಿದ ಪ್ರಶ್ನೆಗಳಿಗಿಂತ ಎಷ್ಟು ಅಧಿಕ ಪ್ರಶ್ನೆಗಳನ್ನು ಕ್ಯೂ ಮತ್ತು ಆರ್ ಒಟ್ಟಿಗೆ ಸೇರಿ ಪರಿಹರಿಸುತ್ತಾರೆಂದು ಕಂಡುಹಿಡಿಯಿರಿ. ಪಿ ಮತ್ತು ಸಾರಿ ಕ್ಯೂ ಮತ್ತು ಆರ್, ಕ್ಯೂ ಮತ್ತು ಆರ್ ಎಲ್ಲಿದ್ದಾರೆ? ಕ್ಯೂ ಎಷ್ಟಿದ್ದಾವೆ? ಕ್ಯೂ ನಾಲ್ಕು, ಆರ್ ಎಷ್ಟಿದ್ದಾವೆ? ಹತ್ತಿದಾವೆ. ಹಾಗಾದರೆ ಆರಾಗ ಅದು ಹತ್ತು, ಇವು ಆರು. ಹಾಗಾದರೆ ಇಬ್ಬರು ಕೂಡಿ ಇಲ್ಲಿಂದ ಇಲ್ಲಿಗೆ ಎಷ್ಟು ಬಗೆಹರಿಸ್ತಾರಪ್ಪ ಅಂದ್ರೆ ನಾಲ್ಕು. ಹೀಗಾಗಿ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ A is the right answer ಆಗ್ತದೆ. ಇಷ್ಟು ಗಣಿತ ಕ್ವಶನ್ಸ್ಗಳನ್ನು ಕೀ ಆನ್ಸರ್ಸ್ಗಳನ್ನ ಹಾಕಿದ್ದೀನಿ. ಈಗಾಗಲೇ ಉಳ್ಕಿದ್ದು ಕನ್ನಡ ಆಗಲಿ ಮೆಂಟಲ್ ಅಬಿಲಿಟಿ ಹಾಕಿದ್ದೀನಿ, ಅವೆಲ್ಲ ಅಪ್ಲೋಡ್ ಆಗಿದ್ದಾವೆ, ಎಲ್ಲವೂ ನೋಡ್ಕೊಡ್ರಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಕರೆಂಟ್ ಬಂದ ತಕ್ಷಣ ಸಾಯಂಕಾಲ ಪುನಃ ಲೈವ್ ಕ್ಲಾಸಸ್ನಲ್ಲಿ ಡಿಸ್ಕಸ್ನ ಮಾಡ್ತೀನಿ. ಓಕೆ, ಧನ್ಯವಾದಗಳು.